ಕಾನೂನು ಪ್ರಕಾರ ನಡೆಕೊಂಡ್ರೆನೇ ನಾವು ಸಮಾಜದಲ್ಲಿ ಒಂದು ಒಳ್ಳೆ ದಾರಿನಲ್ಲ ಇದೆ ಎಲ್ಲರೂ ಹೋಗ್ಬೋದು ಸೊ ಹಾಗಾಗಿ ಐ ಆಮ್ ವೆರಿ ಹ್ಯಾಪಿ ವಿತ್ ದ ಜಡ್ಜ್ಮೆಂಟ್ ಆ್ಯಂಡ್ ಐ ಥ್ಯಾಂಕ್ ದಿ ಸುಪ್ರೀಂ ಕೋರ್ಟ್ ಫಾರ್ ಗಿವಿಂಗ್ ದಿಸ್ ಜಜ್ಮೆಂಟ್ ಮತ್ತೆ ಇಂಡಸ್ಟ್ರಿ ಒಂದು ಇವಾಗ ಸೂ ಫ್ರಮ್ ಸೋ ಆಯ್ತಲ್ಲ ಇವಾಗ ಯು ಡೋಂಟ್ ಸೂ ಫ್ರಮ್ ಸೋ ಅಂತ ಏನು ಹೇಳ್ತಿದೀವಿ ನಾವು ದೊಡ್ಡ ಹೀರೋ ದೊಡ್ಡ ಬಜೆಟ್ ಏನು ಬೇಕಾಗಲ್ಲ ಕಥೆ ಚೆನ್ನಾಗಿದ್ರೆ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಿದ್ರೆ ಸಿನಿಮಾ ಹಿಟ್ ಆಗುತ್ತೆ ದಟ್ಸ್ ವಾಟ್ ಐ ಇನ್ನು ತುಂಬಾ ಸರಿ ಹೇಳ್ತೀವಲ್ಲ ಮೇಡಮ್ ಮೇಡಂ स्टारಗಳ ಸಿನಿಮಾಗಳು ಬಂದ್ರೆ ಮಾತ್ರ ಜನ ಥಿಯೇಟರ್ ಬರೋಂತದ್ದು ಅದನ್ನ ಅದು ಸುಳ್ಳು ಅಲ್ವಾ ಬಿಕಾಸ್ ಫ್ರಮ್ ಸೋ ನೋಡಿ ಅದ್ರಲ್ಲಿ ಎಲ್ಲ ಹೊಸಬ್ರು ಜೆ ಪಿ ತುಮಿನ ನಮ್ಮ ಸಿನಿಮಾದಲ್ಲೂ ಮಾಡಿದ್ದಾರೆ ಅಂಡ್ ರಾಜ್ವಿ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಅಲ್ವಾ ಮೂರು ಜನ ಪ್ರೊಡ್ಯೂಸ್ ಮಾಡಿದ್ದಾರೆ ಸೊ ಅದರಿಂದ ನಾವು ಎಷ್ಟೋ ಕಲಿಬೋದು ಯಾಕಂದ್ರೆ ಬಿಗ್ ಬಜೆಟ್ ಬೇಕಾಗಿಲ್ಲ ದೊಡ್ಡ ಹೀರೋಸು ಬೇಕಾಗಿಲ್ಲ ಕತೆ ಚೆನ್ನಾಗಿದ್ರೆ ಜನ ಹೋಗಿ ಸಿನಿಮಾ ನೋಡ್ತಾರೆ ಮೇಡಮ್ ಇನ್ನೊಂದು ಈಗ ಈ ಡೆವಿಲ್ ಸಿನಿಮಾ ಕೂಡ ಈಗ ಬಿಗ್ ಬಜೆಟ್ ಸಿನಿಮಾ ಪ್ರೊಡ್ಯೂಸರ್ ದುಡ್ಡು ಆಗಿರ್ತಾರೆ ಒಬ್ಬ ನಟ ಈಗ ಜೈಲ್ ಹೋಗಿರೋದ್ರೆ ಸಿನಿಮಾಗೆ ಇಂಪ್ಯಾಕ್ಟ್ ಆಗುತ್ತೆ ಸಿನಿಮಾ ಇದರಿಂದ ಪ್ರೊಡ್ಯೂಸರ್ ನಷ್ಟ ಆಗುತ್ತೆ ಅನ್ನೋ ಒಂದು ಆ್ಯಂಗಲ್ ಕೂಡ ಚರ್ಚೆ ಇದ್ರ ಬಗ್ಗೆ ಏನಿಲ್ಲ ಅದು ಸರ್ಕಮ್ಸ್ಟಾನ್ಷಿಯಲ್ ಅಲ್ವಾಪ್ಪ ಅದ್ರ ಬಗ್ಗೆ ಏನು ಏನ್ ಅದು ಆಗುತ್ತೆ ಅದಾಗಿರೋದಾಗಿದೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಡ್ಲೇಬೇಕು ಸಿನಿಮಾ ಮುಖ್ಯ ಅಂತ ಅಲ್ಲ ಸಮಾಜದ ಬಗ್ಗೆ ಯೋಚನೆ ಮಾಡಬೇಕು ಮೇಡಮ್ ಒಂದು ಸೋಷಿಯಲ್ ಮೀಡಿಯಾದ ಅತಿರೇಕದ ಬಗ್ಗೆ ನೀವು ಕಂಪ್ಲೇಂಟ್ ಇವತ್ತು ದರ್ಶನ್ ಅವರ ಸೋಷಿಯಲ್ ಮೀಡಿಯಾ ಅಂದ್ರೆ ಅಭಿಮಾನಿಗಳಿಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಕನೆಕ್ಟ್ ಆಗಕ್ಕೆ ವಿಜಯಲಕ್ಷ್ಮಿ ಅವರು ಅವರ ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡ್ತೀನಿ ನಿಮ್ಮ ಥ್ರೂ ಕನೆಕ್ಟ್ ಆಗ್ತೀನಿ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ನೀವು ಹೆಂಗೆ ತಗೊಳ್ತೀರಿ ಅಂತ ಮೀಡಿಯಕ್ಷ್ಮಿಲ್ ಮಾಡ್ತಾ ನಿಮ್ಗೆ ಅವರು ಒಂದ್ ಅರ್ಥ ನಲ್ವತ್ತೆ ಈ ತರದಿಂದ ಏನೇನಾಗುತ್ತೆ ಅಂತ ಅತ್ರ ಮಾಡಬಾರ್ದು ಅಂತ ಐ ಹೋಪ್ ವಿಜಯಲಕ್ಷ್ಮಿ ಅವರು ಅವರು ದರ್ಶನ್ ಫ್ಯಾನ್ಸ್ ಅವ್ರು ಏನ ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗಿ ಅಂತ ನಾನು ವೆರಿ ಹ್ಯಾಪಿ ಒಳ್ಳೆ ಐಕ್ ವಿಜಯಲಕ್ಷ್ಮಿ ಅದನ್ನ ನೋಡ್ಕೊಂಡ್ರೆ ಐ ತಿಂಕ್ ಇಟ್ಸ್ ಗುಡ್ ಥಿಂಗ್ ಐ ಹೋಪ್ ಓಕೆ ಶೋರೂಮ್ ಬಗ್ಗೆ ಕಡಿಮೆ ಕೇಳಿ